ಕೆಳಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ಒದಗಿಸಿ, ಇಲ್ಲದಿದ್ದಲ್ಲಿ ಹೋರಾಟ ಮಾಡಲಾಗುವುದೆಂದು ತಿಳಿಸಿದ ರಾಜ ರಾಮಚಂದ್ರ ನಾಯಕ್. ನೀರಾವರಿ ಇಲಾಖೆಯಲ್ಲಿ ಅಧಿಕಾರಿಗಳೇ ಇಲ್ಲ. ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡುವವರು ಯಾರು? ರೈತರ ಗೋಳು ಕೇಳುವವರು ಯಾರು? ಹೆಸರಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪಥದಲ್ಲಿ ಸಾಗಿದೆ ಎಂದು ಹೇಳುವ ಸರ್ಕಾರ ಅಭಿವೃದ್ಧಿ ಕಾಗದದಲ್ಲಿ ಮಾತ್ರನಾ? ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕೆಳಭಾಗದ ರೈತರಿಗೆ ಕಳೆದ 15 ದಿನಗಳಿಂದ ಸಮರ್ಪಕವಾಗಿ ಗದ್ದೆಗಳಿಗೆ ನೀರು ಹರಿಸದ ಅಧಿಕಾರಿಗಳು ಇಂದು ದಿಢೀರನೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಚರ್ಚಿಸಿ ತದನಂತರ ಮಾತನಾಡಿದ ಅವರು, ಸಿರವಾರ ತಾಲೂಕಿನಲ್ಲಿ ಬರುವಂತಹ ಉಪಕಾಲುವೆಗಳಿಗೆ ಸರಿಯಾಗಿ ಗೇಜ್ ನೀಡಿಲ್ಲ, ಬೆಳೆ ಒಣಗಿ ಹೋಗುತ್ತಿದೆ. ಇನ್ನೂ 2-3 ದಿನದಲ್ಲಿ ನೀರು ಬಾರದಿದ್ದರೆ ಸಂಪೂರ್ಣ ನಷ್ಟವಾಗುವುದರಲ್ಲಿ ಸಂದೇಹವಿಲ್ಲ. ಈಗಲಾದರೂ ಬೇಗನೆ ಅರಿತು ಸಮರ್ಪಕವಾಗಿ ನೀರು ಒದಗಿಸಿ ಕೊಡಬೇಕೆಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಇದೀನಿ ನಾನು, ಆಯ್ತಾ? ಅವ್ರೆಲ್ಲಾರು ಏನ್ ಮಾಡಿದ್ದಾರೆ, ಇದ್ದವ್ರು ಟ್ರಾನ್ಸ್ಫರ್ ತಗೊಂಡು ಬರ್ದಿದೀವಿ ಆಲ್ರೆಡಿ.
ಸರ್ಕಾರ ಬರಿಬೇಕು ಮೇಡಮ್, ಬರಿಬೇಕು. ಈಗ ಸರ್ಕಾರನೇ ಟೋಟಲಿ ಮ್ಯಾಲಿನ ಸರ್ಕಾರ ಒಂದೇ ಐತಮ್ಮ, 5 ವರ್ಷ ಸರ್ಕಾರ ಇದೆ.
ಸರ್ಕಾರ ಆಲ್ರೆಡಿ ಸರ್ಕಾರ ಗಮನಕ್ಕೆ ತಗೊಂಡ್ ಬಂದಿದೀವಿ.
ಇಂಥದ್ರಾಗೆ ಅವರು ಕೊಟ್ಟಿಲ್ಲ ಅಂತ
ಆಲ್ರೆಡಿ ತಗೊಂಡ್ ಬಂದ್, ಇಲ್ಲ ನಮ್ಗೆ ಸ್ಟಾಫ್ ಕೊಡಿ, ಇಲ್ಲ ಅಂದ್ರೆ ನಮ್ ಡಿವಿಷನ್ ಕ್ಲೋಸ್ ಮಾಡಿ ಅಂತ ಕೂಡ ಬರ್ದಿದೀವಿ ನೋಡ್ರಿ. ಸ್ಟಾಫೇ ಕೊಟ್ಟಿಲ್ಲ ಅಂದ್ರೆ ಇವಾಗ ಏನ್ ಒಂದ್ AW, ಒಂದ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನ್ ಮಾಡ್ತಾರೆ? ಈಗ ಬಂದಿದ್ದಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು, ಶಿವಶಂಕರ್ ಸರ್ ಅವರು. ಪ್ರಮೋಷನ್ ಆಲ್ರೆಡಿ ಆಗಿದೆ ಅವರು. ಪೋಸ್ಟಿಂಗ್ಸ್ ಎಲ್ಲ ವೇಟಿಂಗ್ ಇದಾರೆ, ಆಯ್ತಾ? ಅವರು ಒಂದ್ ವಾರ ಮ್ಯಾಕ್ಸಿಮಮ್ 10 ದಿನದಲ್ಲಿ ಪೋಸ್ಟಿಂಗ್ ಸಿಕ್ತಂದ್ರೆ ಅವರು ಹೋಗ್ತಾರೆ. ಇವಾಗ ಕಂಟಿನ್ಯೂಸ್ ಆಗಿ ಮಾಡ್ಬೇಕಂದ್ರೆ ಯಾರ್ ಮಾಡ್ತಾರೆ ಹೇಳ್ರಿ? ಒಂದು ಸಫಿಶಿಯಂಟ್ ಸ್ಟಾಫ್ ಇದ್ರೆ ಏನಾಗ್ತದೆ? ಕೆಳಗಿನವರು ಒಬ್ರು ಒಂದ್ ಕಡೆ ಹೋದ್ರೆ ಇನ್ನೊಬ್ರು ಇನ್ನೊಂದ್ ಕಡೆ ಹೋಗಿ ಏನೋ ಮ್ಯಾನೇಜ್ ಮಾಡ್ತೀವಿ. ಫಸ್ಟ್ ಗೇಜ್ ಕೊಡ್ಬೇಕು, ಸಫಿಶಿಯಂಟ್ ಸ್ಟಾಫ್ ಬಂದು.
ನೀರು ಕೊಡ್ಲಿ ಅಂತ ಹೇಳ್ತಾರೆ. ಅದು ಪ್ರಾಬ್ಲಮ್.
ಮ್ಯಾಲಿಂದ ಬಂದು ಕೊಡ್ತೇವೆ ಅಂತ ಹೇಳಿದ್ರು.
ಅದು ಯಾವ ಗೇಜ್ನಾಗ ಇಲ್ರಿ ನಮ್ಗೆ. ಈಗ ನಾನು ಈಗ 47ಕ್ಕೆ 24 ಅಂತ ಬರ್ತಾ ಇದ್ರಿ.
ಹಾಂ ಸರ್, ಅವ್ರು ಹೇಳಿದ್ರು ಸರ್ ಸರ್.
ಅದು ನಿನ್ನಿಂದ ಹಂಗ ಆಗ್ತಾ ಇದೆ ಸರ್. ಅದು ಮೊನ್ನೆಯಿಂದ ಮೇಂಟೈನ್ ಮಾಡೀವಿ.
ಹಾಂ ಸರ್.
ಈಗೇನ ಅಲ್ಲಿ ಪ್ರಾಬ್ಲಮ್ ಇದ್ರಲ್ಲ, ಸಿಲ್ವರ್ ಇದನ್ ಮಾಡಿದ್ದು ರೇಸ್ ಮಾಡಿದ್ವಿ.
ಇಲ್ಲ ಸರ್, ಮೇಡಮ್ ಇಲ್ಲೇ ಇದೆ ಸರ್, ಮಾತಾಡಿ ಸರ್. ಮೇಡಮ್ ಕೊಡ್ತೀನಿ ಸರ್. ಕೊಡ್ತಾರೆ ಅವರು.
ಮೇಡಮ್ ಹೇಳ್ರಿ ಮೇಡಮ್, ಏನ?
ನಮ್ಗೆ ನಾವೆಲ್ಲ ಸ್ಟಾಫ್ ಇಲ್ಲ, ಸ್ಟಾಫ್ ಏನೂ ಇಲ್ಲ. ನಾನು ಬರ್ದು ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ. ಇನ್ನೇನು ಕೆಲಸ ಆಗೋದಿಲ್ಲ ನಿಮ್ದು ಅಂತೇಳಿ ಬರ್ದು ಕೊಟ್ಬಿಟ್ಟಿದ್ದೀನಿ, ಲೆಟರ್ ಮೊನ್ನೆ ಬರ್ದೀನಿ.
69 ಮ್ಯಾಗ ಮ್ಯಾಲಿದಕ್ಕೆ ಗೇಜ್ ಇಲ್ಲ ಅಂತ ಹೇಳ.
ಅವ್ರು ಆಕ್ಷನ್ ತಗೊಂತ ಇಲ್ಲ. ಒಂದು ಸ್ಟಾಫ್ ಇಲ್ಲ, ಒಬ್ಬರೇ ಏನು ಮಾಡಲಿ ನಾವು ಅಂತೇಳಿ ಹೇಳ್ತಾರೆ
ಒಡ್ಡಟ್ಟಿ.
ಇಲ್ಲ ಮೇಡಮ್, 69 ಕೊಡ್ಬೇಕು.
ಮೇಡಮ್ ಅವರು.
69 6
ಇಲ್ಲಿ ರೈತರೆಲ್ಲ ಬಂದಾರೆ ಸರ್, ಎಲ್ಲ ಬೆಳೆ ಹಚ್ಚಾರ, ಎಲ್ಲ ಹಚ್ಚಾರ.
ಒಡ್ಡಟ್ಟಿ ಅಂತ ಯಾವ್ದು?
ಅವರು ಅಲ್ಲಿ ಇಲ್ಲಿ ಸಾಲ ತಂದು ಗೊಬ್ಬರ ಎಣ್ಣೆ ಸಾಲ ತಂದು ಮಾಡ್ಯಾರ.
ಒಡ್ಡಡ್ಡಲ್ಲಿ ರೋಡ್ ಮ್ಯಾಗ ಬರುತ್ತೆ. ನಮ್ಗೆ 69 69 11.5 ಕೊಡ್ಬೇಕಲ್ಲ.
ಸರ್, ನೀನು ಅಲ್ಲಿಂದನೇ ಮಾತಾಡಿದ್ರು, ಮಾಡೋದು
ಅಲ್ಲಿರೋದಿಗೆ ಏನು 8.5 ಕೊಡ್ಬೇಕು.
ಹಾಂ ಸರ್.
ಮಾತಾಡಿದ್ರ ಆಯ್ತು ಅಂತ ಹೇಳಿ
ಹಾಂ
11.5 ಕೊಡ್ಬೇಕು.
ಕೊಡ್ಬೇಕು.
ನಿನ್ನೆ ಒಂದು
ಕೊಟ್ರೆ 3.5 ನಮ್ಗೆ ಬರುತ್ತೆ ಬರೀ ಸಿಲ್ವರ್ ಡಿವಿಷನ್ 4 ನಂಬರ್
8.5 ಬರ್ಬೇಕು. ಹಾಂ.
ಇದನ್ನ ಮೇಂಟೈನ್ ಮಾಡಿಬಿಟ್ಟು ಅಲ್ಲಿ ನೀರು ಕೊಡ್ಲಿಕ್ಕೆ ನಾವು ಮೇಂಟೈನ್ ಮಾಡಿದ್ವಿ.
4.
ಹಾಂ ಸರ್.
ಇವತ್ತು ಬೆಳಗ್ಗೆ ಕಡಿಮೆ ಇದೆ ಗೇಜ್.
ಹೌದು ಸರ್.
ತುಂಬಾ ಕಡಿಮೆ ಇದೆ. 104ರಲ್ಲಿ ಅಂತೂ ತುಂಬಾ ಕಡಿಮೆ ಇದೆ.
ಸರ್, ಡ್ಯಾಮಿಗೆ ನೀರು ಇದಾವಲ್ಲ ಸರ್, ನೀರು ಸಿಕ್ಕಾಪಟ್ಟೆ ನೀರು ಇದಾವೆ ಡ್ಯಾಮಿಗೆ. ಕಂಟ್ರೋಲ್ ಮಾಡಿ ಅದು ಏನಿದೆ ಸ್ವಲ್ಪ ಕರೆಕ್ಟಾಗಿ ಗೇಜ್ 69ಇಂದ ಇಲ್ಲಿವರೆಗೆ ಕರೆಕ್ಟಾಗಿ ಕೊಟ್ಬಿಟ್ರೆ ಆಯ್ತಲ್ಲ ಸರ್.
ಈಗ ಅಲ್ಲೇ ಬರ್ತಾ ಇದ್ದೀನಿ ಸರ್. ಇವತ್ತಂತೂ ನಾನು ಎಲ್ಲಿ ಹೋಗುದಿಲ್ಲ.
ಹೌದು. ಅಲ್ಲ, ಇಲ್ಲಿ ಸಿರವಾರ ಭಾಗದಾಗ ನೀರೇ ಇಲ್ಲ ಸರ್ ಅಸಲು, ಒಂದು ಫೀಟು ಇಲ್ಲ ಸರ್.
69ಗೆ 11+ ಬರಬೇಕು.
69ಗೆ 11, 69 11 ಇದ್ರೆ ಮಾತ್ರ ಬರ್ತದೆ ಸರ್ ಇಲ್ಲಿ.
11+ ಬರಬೇಕು. ಇದು 5 and 6 ಬರಕತ್ತಲ್ಲ.
ಹಾಂ, ಮೇಡಮ್ ಹೇಳ್ರಿ, ನನ್ನ ಸಮಸ್ಯೆ
ಹೌದು.
ನಿನ್ನೆ ಎಲ್ಲರೂ ಮಾತಾಡಿದ್ರು, ಬಸವರಾಜ್ ಸಾಹೇಬ್ರದ್ದು ಇನ್ಸ್ಪೆಕ್ಷನ್
ಕೊಡ್ತಾನೆ ಹೇಳಂತ. ಏನು ಸಮಸ್ಯೆ ಅಂತ ಹೇಳಂತ.
ಮೇಡಮ್ ಸ್ವಲ್ಪ.
ಆಮೇಲೆ ಶಾರ್ಟ್ಲಿ ಒಂದು DC level ಒಂದು ಮೀಟಿಂಗು ಮಾಡ್ತಾ ಇದೀವಿ.
ಹೌದು ಸರ್.
ನೋಡೋಣ ಸರ್.
ಈಗ ರೈತರೆಲ್ಲ ಬಂದಾರ ಸರ್. ಇವರೆಲ್ಲ ಏನಂತಾರ, ನೀರ್ ತರ್ತಾರೆ, ನಾವು ಸ್ಟ್ರೈಕ್ ಮಾಡೋ ರೋಡಿಗೆ ಕುಂತ ಫುಲ್ ಓಪನ್ ಆಗಿ ಹೇಳಕತ್ತಾರ ಸರ್. ಮತ್ತೆ 2 ದಿನ ತಮ್ಗೆ ಟೈಮ್ ಕೊಡ್ತಾರೆ ಸರ್. ಅಷ್ಟರೊಳಗೆ ಸ್ವಲ್ಪ ನೀರ್ ತಂದ್ರೆ ಚೆನ್ನಾಗ್ ಆಗ್ತದೆ ಸರ್. ಎಲ್ಲ ರೈತರೆಲ್ಲ ರೋಡಿಗೆ ಕುಂತ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಕತ್ತಾರ ಸ್ವಲ್ಪ.
ಮಾಡಿ ಇಲ್ಲ, ಮಾಡೋಣ ಸರ್, ಮಾಡೋಣ.
ಅದು ಮೇಡಮ್ ಕೊಡ್ತೀನಿ ಸರ್, ಒಂದೇ ಸೆಕೆಂಡ್ ಮಾತಾಡಿ.
ಏನು ಸಮಸ್ಯೆ ಕೇಳಂತ.
ಸರ್ ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ. ಯಾರೇ ನೀವು?
ಸರ್, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸರ್ ಅವರು ಮೈಲ್ 47 ಹೋಗಿದ್ದಾರೆ ಸರ್, ಶಿವಶಂಕರ್ ಸರ್ ಅವರು. ನಾನು ವಿಜಯಲಕ್ಷ್ಮಿ ಅಂತ ಸರ್, ಸಿರವಾರ AW sir ನಾನು.
ಹಾ.
ಸರ್, ಇಲ್ಲಿ ನಮ್ಗೆ ಗೇಜ್ ಸರ್.
ಈಗ ಎಲ್ಲಿ ನೀರಿಲ್ಲ ಜೊತೆ?
ಸರ್, ಇವಾಗ 69ಗೆ ಇಲ್ಲ ಸರ್, 8.6 ಬಂದಿದೆ ಸರ್ ಇವತ್ತು. ಆಮೇಲೆ 47 ಅಲ್ಲಿನೂ 11.6 ಬಂದಿದೆ ಸರ್. ನಮ್ಗೆ ಏನಾಗಿದೆ, ಆ ಗೇಜ್ ಕೊಟ್ಟಿರೋದ್ರಿಂದ mile 90 sir, mile 90 actually ಈ ಗೇಜಿನ ಪ್ರಕಾರ 7.8 ಫೀಟ್ ಇರ್ಬೇಕು ಸರ್ ನಮಗ. ಅಂಥದ್ದು ಇಷ್ಟು ದಿನಾನು 4.7, 4.6 ಬಂದಿದೆ ಸರ್. ಇವಾಗ ಕವಿತಾಳಲ್ಲಿ ಏನಾಗಿದೆ ಸರ್, ಅವ್ರು ಬೈ.